ಜಂಗೀಯ ಸಂಘರ್ಷದಿಂದಾಗಿ ಇಬ್ಬಾಗವಾಗಿರುವ ಮಣಿಪುರದಲ್ಲಿ ಮತ್ತೂಂದು ಮನಕಲಕುವ ಸನ್ನಿವೇಶ ಸೃಷ್ಟಿಯಾಗಿದೆ. ಅಹಮದಾಬಾದ್ನಲ್ಲಿ ಸಂಭವಿಸಿದ ಏರ್ ಇಂಡಿಯಾ ನೂರ ಎಪ್ಪತ್ತೊಂದು ವಿಮಾನ ದುರಂತದಲ್ಲಿ ಸಾವಿಗೀಡಾಗಿದ್ದವರ ಪೈಕಿ ಮಣಿಪುರದ ಇಬ್ಬರು ಯುವತಿಯರಿದ್ದರು ಮತ್ತು ಅವರು ಏರ್ ಇಂಡಿಯಾ ಕ್ಯಾಬಿನ್ನಲ್ಲಿ ಸಿಬ್ಬಂದಿಯಾಗಿದ್ದರು. ಇವರ ಮೃತದೇಹಗಳಿಗೆ ಸಂದಿಗ್ಧತೆ ಸೃಷ್ಟಿಗೆ ಕಾರಣವಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರ ಮೇನಲ್ಲಿ ಶುರುವಾದ ಜಂಗೀಯ ಸಂಘರ್ಷದಿಂದಾಗಿ ಕಣಿವೆ ಮತ್ತು ಗುಡ್ಡಗಾಡು ಪ್ರದೇಶಗಳಾಗಿ ಮಣಿಪುರದ ಜನರು ಇಬ್ಬಾಗಿಯಾಗಿದ್ದರು. ಹೀಗಾಗಿ ಕುಕಿಗಳಿರುವ ಪ್ರದೇಶಗಳಲ್ಲಿ ಮೆಥೇಯಿಗಳಿಲ್ಲ, ಮೆಥೇಯಿಗಳಿರುವ ಪ್ರದೇಶಗಳಲ್ಲಿ ಕುಕಿಗಳಿಲ್ಲ. ಪೂರ್ವ ಇಂಫಾಲ, ಪಶ್ಚಿಮ ಇಂಫಾಲ ಪ್ರದೇಶದಲ್ಲಿ ತೌಬಲ್, ಕಕ್ಚಿಂಗ್, ಬಿಷ್ಣುಪುರ ಮತ್ತು ಜಿರಿಬಾಮ್ ಜಿಲ್ಲೆಗಳಲ್ಲಿ ಮೆಥೇಯಿಗಳು ನೆಲೆಸಿದ್ದಾರೆ. ಗುಡ್ಡಗಾಡು ಜಿಲ್ಲೆಗಳಾದ ಚುರಾಚಾಂದ್ಪುರ, ಕಾಂಗ್ಪೋಕ್ಪಿ, ಚಾಂದೆಲ್ ಮತ್ತು ತಂಗ್ನೌಪಾಲ್ ಜಿಲ್ಲೆಗಳಲ್ಲಿ ಹೆಚ್ಚಿನ ಕುಕಿಗಳಿದ್ದಾರೆ. ಈಗ ದುರಂತದಲ್ಲಿ ಸಾವಿಗೀಡಾಗಿರುವ ಇಬ್ಬರು ಯುವತಿಯರ ಪೈಕಿ ಒಬ್ಬರು ಕುಕಿ, ಮತ್ತೊಬ್ಬರು ಮೆಥೇಯಿ. ಈಗ ಕುಕಿ ಯುವತಿಯ ಮೃತದೇಹವನ್ನು ಕುಟುಂಬಕ್ಕೆ ಹಸ್ತಾಂತರಿಸುವುದು ಹೇಗೆಂಬುದೇ ಯಕ್ಷಪ್ರಶ್ನೆಯಾಗಿದೆ. ಮೃತ ಕ್ಯಾಬಿನ್ ಸಿಬ್ಬಂದಿಗಳಲ್ಲಿ ಒಬ್ಬರಾದ ನಾಂಗ್ಥೋಯ್ ಕೆ ಶರ್ಮಾ ಮೆಥೇಯಿ ಸಮುದಾಯದವರು. ಇನ್ನೊಬ್ಬರು ಲ್ಯಾಮುಂಥಿಯಮ್ ಸಿಂಗ್ ಕುಕಿ-ಝೋ ಸಮುದಾಯಕ್ಕೆ ಸೇರಿದವರು. ಇಬ್ಬರೂ ಅನ್ಯೋನ್ಯವಾಗಿ ಕೆಲಸ ಮಾಡುತ್ತಿದ್ದರು. ಈಗ ಅಪಘಾತದಲ್ಲಿ ಸಾವಿಗೀಡಾಗಿದ್ದಾರೆ. ಅಹಮದಾಬಾದ್ನಲ್ಲಿ ಅಧಿಕಾರಿಗಳು ಈ ಇಬ್ಬರು ಯುವತಿಯರ ಶವಗಳನ್ನು ಗುರುತಿಸಿ ಹಿಂದಿರುಗಿಸಲು ಕೆಲಸ ಮಾಡುತ್ತಿದ್ದಾರೆ ಮತ್ತು ಮಣಿಪುರದಲ್ಲಿ ಅಧಿಕಾರಿಗಳು, ಪೊಲೀಸರು ಶವ ಸ್ಥಳಾಂತರದ ಬಗ್ಗೆ ತೀವ್ರ ಚರ್ಚೆಯಲ್ಲಿದ್ದಾರೆ. ಕುಕಿ ಮತ್ತು ಮೆಥೇಯಿ ನಾಯಕರ ನಡುವೆ ತೀವ್ರ ಮಾತುಕತೆ ನಡೆಯುತ್ತಿದೆ.